ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘವತಿಯಿಂದ ಎರಡನೇ ವಿಶ್ವಕರ್ಮ ಮಹೋತ್ಸವವನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಕಾಂತನ್ಯಾಡ ಉಮಾಮಹೇಶ್ವರ ಸ್ವಾಮೀಜಿ ಹಾಗೂ ಶ್ರೀ ವೀರಭದ್ರಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ನೆರವೇರಿಸಿದರು.
ಸ್ವಾಮೀಜಿಗಳವರ ಒಂದು ಆಶ್ರಯದಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆಯನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ಲ ಪದಾಧಿಕಾರಿಗಳು, ಸಂಘದ ಪದಾಧಿಕಾರಿಗಳು ಕೂಡ ಸೇರಬೇಕು ಅಂತ ನಾನು ತಮ್ಮಲ್ಲೇ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ.
ಸರ್, ಆಗ ಅವನು ಗ್ರೂಪ್ ಫೋಟೋ ಎಲ್ಲ ನಿಂತ್ಕೊಳ್ಳಿ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಓಪನ್ ಮಾಡಿರ್ತಾರೆ. ಇದರಲ್ಲಿ ಅತಿ ಬಡವ ಬಡತನದಲ್ಲಿ ಇರುವಂತಹ ಎಲ್ಲ ಕುಟುಂಬಗಳಿಗೂ ಕೂಡ ಒಂದು ಉಚಿತವಾದಂತಹ ಮದುವೆಯನ್ನ ಮಾಡುವ ವ್ಯವಸ್ಥೆಯನ್ನ ಅವರು ಒಂದು ಹಮ್ಮಿಕೊಂಡಿರ್ತಾರೆ. ದಯವಿಟ್ಟು ಇಂತಹ ಒಂದು ಸಮಾಜ ಕಾರ್ಯ ಕೆಲಸಗಳಿಗೆ ತಾವೆಲ್ಲ.
ನನ್ನ ವಿಶ್ವಕರ್ಮ ಬಂಧುಗಳೇ ಹಾಗೂ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮಾತಾ ಭಗಿನಿಯರೇ, ಇವತ್ತು ವಿಶೇಷವಾಗಿ ವಿಶ್ವಕರ್ಮ ಮಹೋತ್ಸವದಲ್ಲಿ ತಮ್ಮನ್ನೆಲ್ಲ ನೋಡಿ ಬಹಳ ಆನಂದವಾಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಈ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ. ರಾಮಚಂದ್ರಾಚಾರ್ಯರ ಒಂದು ಮುಖಂಡತ್ವ ನಿಜವಾಗಲೂ ನಾವೆಲ್ಲ ಹೆಮ್ಮೆ ಪಡುವಂಥದ್ದು, ಬಹಳ ಸಂತೋಷವಾಗ್ತಾ ಇದೆ. ಎಲ್ಲಿ ಆ ಮುಖಂಡನ ಆದ್ಯ ಕರ್ತವ್ಯ ಇದೆಯೋ ತಮ್ಮನ್ನೆಲ್ಲ ಒಗ್ಗೂಡಿಸಿ ಇಂತಹ ಒಂದು ಕಾರ್ಯಕ್ರಮವನ್ನು ನಮಗೆಲ್ಲ ಉಣಬಡಿಸಿದರಲ್ಲ, ನಿಜವಾಗಲೂ ಬಹಳ ಸಂತೋಷವಾಗ್ತಾ ಇದೆ. ಆದರೆ ಒಬ್ಬರು ಆವಾಗ ಒಂದು ಮಾತು ಮಾತಾಡ್ತಾ ಇದ್ರು, ನಮಗೇನು ಶಾಪ ಇದೆಯೋ ಅಂತ ಕೇಳ್ತಾ ಇದ್ರು ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ.
ಯಾಕೆ ನಮ್ಮವರು ಮುಂದೆ ಬರೋದಿಲ್ಲ? ಯಾಕೆ ನಮ್ಮವರು ಜೀವನದಲ್ಲಿ ಎಷ್ಟೇ ಓದಿ ವಿದ್ಯಾವಂತರಾದರೂ ಕೂಡ ಮುಂದೆ ಬರ್ತಾ ಇಲ್ಲ ಅಂತ? ನಿಜವಾಗ್ಲೂ ನಮಗೆ ಯಾವ ಶಾಪನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಡೀ ಸೃಷ್ಟಿ ವಿಶ್ವಕರ್ಮಂದು. ಈ ಜಗತ್ತು ಸೃಷ್ಟಿ ಯಾರದು ಅಂತ ಹೇಳಿದ್ರೆ ವಿಶ್ವಕರ್ಮಂದು. ಆ ವಿಶ್ವಕರ್ಮನ ಸೃಷ್ಟಿಯಲ್ಲಿ ನಾವೆಲ್ಲ ಇದ್ದೇವೆ. ಆದರೆ ನಮಗೆ ಒಂದು ಆಚಾರ ವಿಚಾರ ಅಂತ ಕಲ್ಪಿಸಿದ್ದಾನೆ ವಿಶ್ವಕರ್ಮ ಭಗವಂತ. ಅದನ್ನು ನಾವು ಇವತ್ತು ಪಾಲನೆ ಮಾಡ್ತಾ ಇಲ್ಲ. ಆ ಶಾಪ ತನ್ನಿಂದ ತಾನೇ ನಾವೇ ಪಡ್ಕೊಂಡದ್ದು. ಭಗವಂತ ನಮಗೆ ಶಾಪ ಕೊಳ್ಳಿಲ್ಲ. ಯಾಕೆ ಸಂಧ್ಯಾ ವಂದನೆ ಪ್ರತಿನಿತ್ಯ ನಾವು ವಿಶ್ವಬ್ರಾಹ್ಮಣರು ಮಾಡುವಂಥದ್ದು ಅಲ್ವಾ?
జ్ఞాన ప్రవక్తారం వీర బ్రహ్మ గురుంభజే. పంచభూతం లేని సమయంలో విశ్వకర్మ స్వయంభూగా అవతరించాడు. విశ్వకర్మ అనంత రూపం కలిగి ఉన్నాడు, అనంత నామములు కలవాడు. ప్రజాపతి విశ్వకర్మణ అని యజుర్వేదము. ఎనభై నాలుగు లక్షల జీవరాశులలో మానవ జన్మ ఉత్తమైనది. మంచి చెడు ఆలోచించే మనసు కలిగి ఉంటాడు మానవుడు. దానినే విచక్షణ అంటారు. జంతువునాం నరజన్మ దుర్లభము అన్నారు పెద్దలు. అన్ని జంతువుల కన్నా మానవ జన్మ లభించడము చాలా కష్టము. అలాంటి జన్మ లభించినందుకు మనం సర్వదా భగవంతుని ధ్యానిస్తూ ఆ భగవంతులో లయం కావాలని ప్రయత్నించాలి. స్వాముల వారు రచించిన వాటిలో అన్నిటికన్నా ప్రధానమైనది కాలజ్ఞానం. భూత భవిష్యత్తు వర్తమానాలు తెలిపే ఈ తాళపత్ర గ్రంథము, అందులోనే ఈ గోవింద వాక్యాలు. నాలుగు వందల సంవత్సరాల కిందటే స్వామ స్వాముల వారు జరిగేది జరగబోయేది జరుగుతున్నది మహనీయులు రాశారు. అవే ఈ గోవింద వాక్యాలు. ముడుపు వెంకటప్ప ఉత్సాహమయ్యేను, ముడుపూలు తిరుమలకు నడిచేనుమా. కడప వద్ద ఉన్న కమలాపురములో కప్పకోడి కూత కూసేనిమా. శివ గోవింద గోవింద హరి గోవింద గోవింద. తల్లులు బిడ్డలు తగవులు నడిచేను, తల్లడిల్లే కాలం వచ్చేనుమా. తల్లులు బిడ్డలు తగవులు నడిచేను, తల్లడిల్లే కాలం వచ్చేనుమా. కల్లగాది మాట ఉన్నాము సాక్షిగా గద్ద నడిసి కాకి తన్నేనుమా. శివ గోవింద గోవింద.
ಏನನ್ನೂ ಮಾಡೋಕ್ಕಾಗಲ್ಲ, ದಯವಿಟ್ಟು ಎಲ್ಲರೂ ನೆನ್ಪಿಟ್ಕೊಳ್ಳಿ. ಹೆಚ್ಚಿನ ಸೊ ಮುಂದಿನ ವಿಶ್ವಕರ್ಮ ಮಹೋತ್ಸವದ ಒಳಗಡೆ ಒಂದು ಎಕರೆ ನಮಗೆ ಜಾಗ ಬರಬೇಕು. So M L A Vishwanath ಅವರು ಇದಕ್ಕೆ ನಾನು ಅವರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಸೊ ಈಗ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅವರಿಗೆ ಒಂದು ಗೌರವ ಸಮರ್ಪಣೆ. ಎಲ್ಲ ಪದಾಧಿಕಾರಿಗಳು ಕೂಡ ದಯವಿಟ್ಟು ಫೋಟೋ ಸೆಷನ್ಗೆ ವೇದಿಕೆ ಮೇಲೆ ಬರಬೇಕು.
ನಾಗರಾಜಾಚಾರ್ ಮತ್ತು ಡಿ ವೆಂಕಟೇಶ್ ಕೃಷ್ಣಪ್ಪ ನೆಲ.
ಇವತ್ತು ದೇವ ವಿಶ್ವಕರ್ಮ ಜನ್ಮದಿನಯ ಅಂಗಚ ಅಂಗವಾಗಿ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸತಕ್ಕಂಥ ಶ್ರೀ ಶ್ರೀ ಕಾಳಿತನಯ ಡಾಕ್ಟರ್ ಉಮಾಮಹೇಶ್ವರ ಸ್ವಾಮೀಜಿಗಳನ್ನು ನಮಸ್ಕರಿಸುತ್ತಾ, ಮತ್ತೋರ್ವ ಸ್ವಾಮೀಜಿಗಳು ಶ್ರೀ ವೀರಭದ್ರ ಸ್ವಾಮಿಗಳು, ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಎಂಟನೇ ವಂಶಸ್ಥರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಮಾಜಿ ನಗರಸಭಾ ಸದಸ್ಯರು, ಯಲಹಂಕ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಸ್ನೇಹಿತರಾದಂಥ ರಾಮಚಂದ್ರಾಚಾರ್ಯ, ಗೌರವ ಅಧ್ಯಕ್ಷರಾದಂಥ ಸಿಂಗನಾಯಕನಹಳ್ಳಿ ಸೊಸೈಟಿಯ ನಿರ್ದೇಶಕರಾದಂಥ ಈಶ್ವರಾಚಾರ್ಯ, ಕಾರ್ಯಾಧ್ಯಕ್ಷರಾದಂಥ ಆನಂದಾಚಾರ್ಯ, ಶ್ರೀಯುತ ಚಂದ್ರಶೇಖರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಎಲ್ಲ ಗಣ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಬಿ ಜೆ ಪಿಯ ಹಿರಿಯ ಮುಖಂಡರುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಶ್ರೀಮತಿ ಭವ್ಯಾರವರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಈ ಸಮಾಜದ ಎಲ್ಲ ಬಂಧು ಭಗಿನಿಯರೇ, ಇವತ್ತು ಕಡಿಮೆ ಜನ ಯಾಕೆ ಅಂದರೆ ಇವತ್ತು ಒಳ್ಳೆಯ ದಿನ, ಸಾಕಷ್ಟು ಮದುವೆಗಳು, ಗೃಹ ಪ್ರವೇಶಗಳು, ಸಾಕಷ್ಟು ಒತ್ತಡ ಎಲ್ಲರಿಗೂ ಇದೆ. ನನಗಂತೂ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ದವನು, ಅದಕ್ಕೆ ನಿಲ್ಸ್ರಪ್ಪ, ಕಡಿಮೆ ಮಾಡ್ರಪ್ಪ, ನಾನು ಹೋಗ್ಬೇಕು ಇನ್ನೊಂದು ಒಂದು ಪ್ರೋಗ್ರಾಮ್ಗಳಿಗೆ ಅಂತೇಳಿ. ಅದು ಒಂದೊಂದು ಪ್ರೋಗ್ರಾಮ್ ಒಂದು ಕಡೆ ಐತೆ, ದೇವನಹಳ್ಳಿಯಲ್ಲಿ ಒಂದೈತೆ, ಬೈರ್ತಿ ಹತ್ರ ಒಂದೈತೆ, ನೆಲಮಂಗಲ ಒಂದೈತೆ, ಎಲ್ಲ ಹನ್ನೆರಡುವರೆ ಟೈಮ್ ಕೊಟ್ಟವ್ರೆ. ಆದರೂ ಕೂಡ ನಮ್ಮ ಸಮಾಜದ ಕಾರ್ಯಕ್ರಮ ಇದು, ಮತ್ತೆ ನಾವು ಮಾಡೋದು ಇನ್ನು ಮುಂದಿನ ವರ್ಷಕ್ಕೇನೆ. ಇವತ್ತು ವಿಶ್ವ ನಿರ್ಮಾಣ ಆಗೋದಕ್ಕೆ ಮೊದಲು ಬಹುಶಃ ದೇವತೆಗಳು ಜನ್ಮ ತಾಳದಂಥ ಸಂದರ್ಭದಲ್ಲಿ ಅವ್ರಿಗೆ ಮನೆ ಮಠ ಅವೆಲ್ಲ ಇರಬೇಕಾದ್ರೆ ಅದಕ್ಕೆ ವಾಸ್ತುಶಿಲ್ಪಿ ಮತ್ತು ಶಿಲ್ಪಿಯನ್ನು ನಿರ್ಮಾಣ ಮಾಡಿದಂಥ ಯಾರಾದರೂ ಒಬ್ಬ ಶಿಲ್ಪಿ ಅಂತಂದರೆ ಅವರೇ ವಿಶ್ವಕರ್ಮ. ಅವಾಗ ಬೇರೆ ಯಾರೂ ಇರಲಿಲ್ಲ. ಮೊದಲನೇ ದೇವ ಅಂತ ಅನ್ಕೊಬೋದು ನಾವು. ಆದರೆ ನಮಗೆ ನಮ್ಮ ದೇವರ ಬಗ್ಗೆ, ನಮ್ಮ ವಿಶ್ವಕರ್ಮರ ಬಗ್ಗೆನೇ ನಮಗೆ ಮಾಹಿತಿನೂ ಇಲ್ಲ ಮತ್ತು ನಂಬಿಕೆನೂ ಇಲ್ಲ. ನಮಗೆ ಕೇಳಿದ್ರೆ ಅಣ್ಣ ನಾವು ಆಚಾರ್ಯಣ್ಣ ಊರಿಗಿಬ್ಬರೇ ಇರೋದಣ್ಣ ಅಂತ. ಅಂದರೆ ಆಚಾರ್ಯ ನೀವೇನ ಒಂದು ವರ್ಷ ಸ್ಟ್ರೈಕ್ ಮಾಡಿದ್ರೆ ಏನೂ ನಡೆಯಲ್ರಿ, ಬೇ ದೇಶದಲ್ಲಿ ಏನೂ ನಿರ್ಮಾಣ ಆಗೋದಿಲ್ಲ. ಇವತ್ತು ನಿಮ್ಮ ನಿಮ್ಮ ಕೆಲಸ ಬೇರೆ ಬೇರೆಯವ್ರು ಕಿತ್ಕೊಂಡವ್ರು ಅಷ್ಟೇ, ಟ್ರೈನಿಂಗು ಅವು ಇವೆಲ್ಲ ಮಾಡಿಕೊಂಡು. ಅದು ಬಿಟ್ಟರೆ ಮೂಲ ನೀವು ಅರಮನೆಗಳನ್ನು ಕಟ್ಟೋದ್ರಿಂದ ಹಿಡಿದು, ಶಿಲ್ಪಕಲೆಯಿಂದ ಹಿಡಿದು, ವಸ್ತ್ರಗಳನ್ನು ವಿನ್ಯಾಸ ಮಾಡಿ ಆಭರಣಗಳು ಮಾಡೋದ್ರಿಂದ ಹಿಡಿದು ಏನೇನು ನಿರ್ಮಾಣ ಮಾಡ್ತು. ನಾವೆಲ್ಲ ಹೇಳ್ತೀವಲ್ಲ, ವೈಕುಂಠ, ಇವೆಲ್ಲವನ್ನ ನಿರ್ಮಾಣ ಮಾಡ್ತಾ ಇದ್ರು ಅಂತ ಹೇಳಿ. ದೇವಶಿಲ್ಪಿ ವಿಶ್ವಕರ್ಮ ಅಂತಕ್ಕಂಥದ್ದು, ಅವನು ಇಲ್ದೇನೆ ನಾವು ಯಾವುದೇ ಒಂದು ನಿರ್ಮಾಣವನ್ನ ಕಲ್ಪನೆ ಮಾಡೋಕ್ಕೂ ಆಗೋದಿಲ್ಲ. ಅಂತ ವಿಶ್ವಕರ್ಮ ಸಮಾಜದ ವಂಶಸ್ಥರು ನಾವೆಲ್ಲ ಕೂಡ ನಾವು ಅತ್ಯಂತ ಅತೀವವಾದಂಥ ಗೌರವ ಇರಬೇಕು, ನಮಗೆ ಹೆಮ್ಮೆ ಅನಿಸ್ಬೇಕು.
ఆశిస్తున్నాను. జై విశ్వకర్మ, జై జై విశ్వకర్మ.
ಸ್ವಲ್ಪ ವಿವರವಾಗಿ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದ ಮಾತಾಡ್ತಾರೆ
ಇದನ್ನೇ ಅರ್ಧ ಅರ್ಧ ಗಂಟೆ ಮಾಡಿದ್ರೆ.
ವಿಧಾನಸಭಾ ಕ್ಷೇತ್ರ ಅಟ್ಟೂರು ಮುಖ್ಯ ರಸ್ತೆಯ ಆನಂದ ನಗರದಲ್ಲಿರುವಂತಹ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ
ಎಸ್ ಆರ್ ಶಶಿಕಲಾ ಅವರಿಗೆ ಈ ಸಂದರ್ಭದಲ್ಲಿ ಗೌರವ ಅರ್ಪಣೆಯನ್ನು ಸಲ್ಲಿಸಬೇಕೆಂದು ಈ ಸಂದರ್ಭದಲ್ಲಿ ಅವರ ಆಯೋಜಕರನ್ನು ಕೇಳಿಕೊಳ್ತೇನೆ.
ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಹೃದಯಪೂರ್ವಕ ಸ್ವಾಗತವನ್ನು ನಾನು ಕೋರಲಿಕ್ಕೆ ನನ್ನ ಜೊತೆ ಆಕಾಶವಾಣಿಯಲ್ಲಿ ಕೆಲಸ ಮಾಡಿದಂತಹ ಅತಿ ಹೆಚ್ಚು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆಕಾಶವಾಣಿಯಲ್ಲಿ ಕೆಲಸವನ್ನು ಮಾಡಿ ನಿವೃತ್ತಿ ಹೊಂದಿದಂತಹ
ಪ್ರೇಕ್ಷಿತೈರ್ನಿಮಿತ ಪ್ರಾಣಾದಿಭಿರ್ಮೃಗ್ಯತೆ ಯದ್ದಿತ್ಯಾ ಚ ವಿಭಾತ್ಯಹೋ ಪ್ರತಿದಿನಂ ಸೂರ್ಯಾದಿ ಜ್ಯೋತಿರ್ಗಣಃ ಜ್ಯೋತಿಸ್ತತ್ರ ಸ್ಥಿರಭಕ್ತಿಯೋಗ ಸುಲಭಂ ಶ್ರೀ ವಿಶ್ವಕರ್ಮಾವಿದಂ ಶ್ರೀ ವಿಶ್ವಕರ್ಮಾವಿದಂ.
ಎಲ್ಲರಲ್ಲಿ ಪ್ರಾರ್ಥನೆ ಆದಮೇಲೆ ಸಂಘಟಕರಿಗೆ ಪ್ರಾರ್ಥನೆ ಎಲ್ಲ ಇಂಟ್ರೊಡಕ್ಷನ್ ಕೊಡೋಣ ಹೇಳಿ ಸರ್.
ಜೈ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಈ ದಿನ ವಿಶ್ವಕರ್ಮ ಮೂರನೇ ವರ್ಷದ ಮಹೋತ್ಸವ, ವಿಶ್ವಕರ್ಮ ಮಹೋತ್ಸವವನ್ನು ನಾವು ಆಗಮಿಸಿದ್ವಿ, ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಡೆಯಬೇಕಾದ್ರೆ ನಮ್ಮ ಕುಲದೇವತೆ ಕಾಳಿಕಾಂಬೆಯ ಆಶೀರ್ವಾದ ಹಾಗೂ ನಮ್ಮ ವಿಶ್ವಕರ್ಮನ ಅನುಗ್ರಹ ಹಾಗೂ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಯ ಆಶೀರ್ವಾದ ಹಾಗೂ ನಮ್ಮ ಹಿರಿಯರ ಕಾಳಿತನ ಉಮಾಮಹೇಶ್ವರ ಆಶೀರ್ವಾದ, ವೀರಭದ್ರ ಸ್ವಾಮಿಯ ಆಶೀರ್ವಾದ ಹಾಗೂ ಇದೆಲ್ಲಕ್ಕಿಂತ ಮೊದಲಾಗಿ ನನ್ನ ಸ ಅಧ್ಯಕ್ಷರು ಮಾಡಿದಂಥ ನನ್ನ ಸಂಘದ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಸದಸ್ಯರ ಒಂದು ಬಲವರ್ಧನೆಯಿಂದ ಈ ಒಂದು ಕ್ಷೇತ್ರದಲ್ಲಿ ನಾವು ವಿಶ್ವಕರ್ಮ ಸಮಾಜವನ್ನು ಮುನ್ನಡೆಸ್ತಾ ಇದ್ದೀವಿ. ಇದೇ ರೀತಿಯಾಗಿ ನಮ್ಮ ಸಮಾಜ ಕುಲಬಾಂಧವರೆಲ್ಲರೂ ಒಟ್ಟಾಗಿ ವೈಮನಸ್ಸನ್ನು ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತು ಮಾ ಹೋರಾಟ ಮಾಡಿದಾಗ ಮಾತ್ರ ನಮಗೆ ಎಲ್ಲ ಅನುಕೂಲತೆ ಸಿಗ್ತವೆ. ಆದರೂ ಯಾವುದೇ ಸರ್ಕಾರ ಬಂದು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಯಾವುದೇ ಅನುಕೂಲತೆ ಆಗ್ತಾ ಇಲ್ಲ. ಆದರೂ ನಮ್ಮ ಕ್ಷೇತ್ರದ ಶಾಸಕರ ಮೇಲೆ, ಎಸ್ ಆರ್ ವಿಶ್ವನಾಥ್ ಅವರ ಮೇಲೆ ನಾವು ವಿಶ್ವಾಸ ಇಟ್ಟಿದ್ದೀವಿ. ವಿಶ್ವನಾಥ್ ಅವರು ನಮಗೆ ಮೊದಲಿನಂತೆ ಹೇಳಿದಂತೆ ಒಂದು ಎಕರೆ ಜಾಗ ಕೊಡ್ತಾರೆ. ಕೊಡ್ತಾ ಇದ್ರು ಒಂದು ಹತ್ತು ಗುಂಟೆ ಜಾಗ ಆದರೂ ಕೊಟ್ಟು ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿ ನಮ್ಮ ವಿಶ್ವಕರ್ಮ ಸಮುದಾಯವನ್ನು ಕಟ್ಟಲು ಅವರು ಅನುಮತಿ ಮಾಡ್ತಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಇದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಎಲ್ಲ ಕುಲ ಬಾಂಧವರು ಒಗ್ಗಟ್ಟು ವೈಮನಸ್ಸನ್ನು ಬಿಟ್ಟು ಒಗ್ಗಟ್ಟಾಗಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬೆಳೆಬೇ ಬೆಳೆಯಬೇಕೆಂದು ನನ್ನ ಒಂದು ಅನಿಸಿಕೆ. ಆದರೂ ಯಲಹಂಕ ಕ್ಷೇತ್ರದ ವಿಶ್ವಕರ್ಮ ಸಮಾಜ ಇಪ್ಪತ್ತೇಳು ಸಾವಿರ ಜನ ಇದ್ದುಕೊಂಡು ಕೂಡ ನಾವು ಇವತ್ತು ಈ ಒಂದು ದೊಡ್ಡ ವೇದಿಕೆ ಕಾರ್ಯಕ್ರಮ ಮಾಡಿಕೊಟ್ಟ ನಮ್ಮ ಸಮಾಜದವರು ಇನ್ನೂ ಮಾ ಜ್ಞಾನ ಅರ್ಥಕೊಂಡಿಲ್ಲ. ಹಾಗಾಗಿ ದಯವಿಟ್ಟು ಇನ್ನು ನಮ್ಮ ಸಮಾಜದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಈ ಥರ ಒಂದು ಸಮಾವೇ ಸಮಾವೇಶ ಮಾಡಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ನಮ್ಮ ಸಂಘಟನಾ ಪದಾಧಿಕಾರಿಗಳು, ಸಂಘಟನೆ ಕಾರ್ಯದರ್ಶಿಗಳು, ನಮ್ಮ ಸದಸ್ಯರು ಸತತವಾಗಿ ಎರಡು ತಿಂಗಳು ರಾತ್ರಿಗಳು ಹೋರಾಟ ಮಾಡಿ ಇನ್ವಿಟೇಷನ್ ಕೊಟ್ಟು ಎಲ್ಲರಿಗೂ ಬರಮಾಡಿಸ್ಕೊಂಡು ನಾವೊಂದು ಕಷ್ಟಪಟ್ಟಿದ್ದೀವಿ. ಆದರೂ ಇವತ್ತು ನಮ್ಮ ಎಲ್ಲ ಮುಖಂಡರ ನೇತೃತ್ವದಲ್ಲಿ, ಎಲ್ಲ ನಮ್ಮ ಶಾಸಕರ, ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿ ಆಯಿತು. ಇದೇ ರೀತಿಯಾಗಿ ಮುಂದಿನ ವರ್ಷ ಕೂಡ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಇನ್ನು ನಮ್ಮ ಸಮಾಜದಲ್ಲಿ ಎಲ್ಲ ಎಚ್ಚೆತ್ಕೋಬೇಕು, ನಮ್ಮ ಸಮಾಜದಲ್ಲಿ ಬುದ್ಧಿವಂತರಾಗಬೇಕು, ಒಳ್ಳೆಯ ಗುಣವಂತರಾಗಬೇಕು, ಒಳ್ಳೆ ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮವರು ಬೆಳೆಯಬೇಕೆಂದು ನಾನು ಮತ್ತೊಮ್ಮೆ ಮೊದಲೊಮ್ಮೆ ಪ್ರಾರ್ಥನೆಯನ್ನು ಮಾಡುತ್ತಾ, ನನ್ನ ಸಮಾಜದ ನಾನು ಅಧ್ಯಕ್ಷನ ಮಾಡಿದ್ದಕ್ಕೂ ಹಾಗೂ ನಮ್ಮ ಪದಾಧಿಕಾರಿಗಳ ಒಂದು ಅನುಗ್ರಹದಿಂದ ಎಲ್ಲ ಎಲ್ಲ ಒಂದು ಸಾಧನೆ, ಒಂದು ಬಲವರ್ಧನೆಯಿಂದ ನಾವು ಇನ್ನು ನನ್ನ ಸಮಾಜ ಮುನ್ನಡೆಸ್ತೀನಿ ಅಂತೇಳು ಹೇಳಿ ಈ ಎರಡು ಮಾತನಾಡಲು ನನಗೆ ಅವಕಾಶ ಕೊಟ್ಟಂತ ಎಲ್ಲ ಒಂದು ಸದಸ್ಯರಿಗೂ, ಎಲ್ಲ ಒಂದು ನಮ್ಮ ಕುಶವ ಕುಲ ಬಾಂಧವರಿಗೂ, ವಿಶ್ವಕರ್ಮ ಸಮ ಸಮಾಜದವರಿಗೂ ಹಾಗೂ ಎಲ್ಲ ಮಿತ್ರ ಮಾಧ್ಯಮ ವರ್ಗದವರಿಗೂ ಹಾಗೂ ನನ್ನ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೂ ಹಾಗೂ ನನ್ನ ರಾಜಕೀಯ ಗುರುಗಳಾದಂಥ ಎಸ್ ಆರ್ ವಿಶ್ವನಾಥಣ್ಣನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳುತ್ತಾ, ನಮ್ಮ ಸಮಾಜದವರಿಗೆ ಯಾವುದೇ ರೀತಿಯಲ್ಲಿ ನೀವು ಅನುಕೂಲ ಮಾಡಬೇಕೆಂದು ಮತ್ತೊಮ್ಮೆ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ.